ಆತ್ಮೀಯ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನ ಜ್ಯೋತಿಷ್ಯ ಮಾರ್ಗದರ್ಶಿ ಕಾರ್ಯಕ್ರಮದಲ್ಲಿ ಸಂಹಿತೆ ಅಂತಕ್ಕಂಥ ವಿಷಯ ನಿಮ್ಗೆ ತಿಳಿಸ್ತೇನೆ. ಸಂಹಿತೆ ಅಂದರೆ ಒಂದು ಗೊಂಚಲು, ಒಂದು ಗುಂಪು ಅಂತ, ಅಥವಾ ಒಂದು ಗ್ರೂಪ್, ಒಂದೇ ಒಂದು ವಿಷಯಗಳು, ಒಂದೇ ರೀತಿಯ ವಿಷಯಗಳು ಹೊಂದಿರತಕ್ಕಂಥ ಒಂದು ಗ್ರೂಪು. ಜ್ಯೋತಿಷ್ಯ ಸಂಹಿತೆ ಅಂದರೆ ಏನಪ್ಪ ಅಂದರೆ ಅದರಲ್ಲಿ ಭೌತಿಕಶಾಸ್ತ್ರ, ಭೂಗೋಳಶಾಸ್ತ್ರ, ಶಕುನ, ಶಕುನ ಶಕುನ ಕೇಳಕ್ಕೆ ಹೋಗ್ಬೇಕಂತ ನೋಡಿ, ಆ ಶಕುನ ಶಾಸ್ತ್ರ, ನಿಮಿತ್ತ ಅಂದರೆ ಸಂಕೇತಗಳ ಶಾಸ್ತ್ರ, ಅದೇ ರೀತಿಯಲ್ಲಿ ಪ್ರಶ್ನೆ, ಗಿಳಿ ಪ್ರಶ್ನೆ, ಆ ಪ್ರಶ್ನೆ, ಈ ಪ್ರಶ್ನೆ, ತಾಳೆಗಂತದ ಪ್ರಶ್ನೆ, ಸ್ವಪ್ನಶಾಸ್ತ್ರ, ಕನಸಲ್ಲಿ ಏನೋ ಬಂದಿರತಕ್ಕಂಥದ್ದು ಕೇಳಿ ನಿಮಗೆ ಫಲಾಫಲ ಕೇಳಿಸ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಹಕ್ಕಿಗಳ ಸಂಬಂಧ ಶಾಸ್ತ್ರ, ಗಿಣಿಶಾಸ್ತ್ರ ಅಂತ ನೋಡಿ, ಗಿಣಿಶಾಸ್ತ್ರ ಕೆಲವು ಕಡೆ ಈ ಹದ್ದುಗಳು ಕೂಡ ಇಟ್ಕೊಂಡು ಶಾಸ್ತ್ರ ಮಾಡ್ತಾರೆ, ಗಿಣಿಶಾಸ್ತ್ರ. ಹಾಗೆ ಪ್ರಾಣಿಶಾಸ್ತ್ರ, ಕೆಲವು ಪ್ರಾಣಿಗಳು ಈ ಬೆಕ್ಕಗಳು ಹಿಡ್ಕೊಂಡು, ಗೂಬೆಗಳನ್ನ ಹಿಡ್ಕೊಂಡು, ಪಕ್ಷಿಗಳನ್ನ ಹಿಡ್ಕೊಂಡು ಮಾಡ್ತಕ್ಕಂಥ ಶಾಸ್ತ್ರಗಳು, ಇಂದ್ರಜಾಲ, ಮಹೇಂದ್ರಜಾಲ, ಮಾಯಾಜಾಲ, ಇವೆಲ್ಲವೂ ಸಂಹಿತೆಯ ಭಾಗಗಳಾಗಿರುತ್ತದೆ.